ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆಯ ವಿಚಾರವಾಗಿ ಸಂಘದ ನಿರ್ದೇಶಕರೊಬ್ಬರು ಆಡಳಿತ ಮಂಡಳಿ ನಿರ್ಣಯ ಧಿಕ್ಕರಿಸಿದ್ದಾನೆ ಅಂತ ಸಂಘದ ಅಧ್ಯಕ್ಷ ಪ್ರವೀಣ್ ಎಚ್ಜಿ ಆರೋಪಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ನಮ್ಮ ಸಂಘದ 2024-25ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಈ ತಿಂಗಳ 22ರ ಸೋಮವಾರ ಬೆಳಗ್ಗೆ 11ಕ್ಕೆ ಸಂಘ ಆವರಣದಲ್ಲಿ ನಡೆಯಲಿದೆ. ಸಂಘದ ನಿರ್ದೇಶಕರ ಸಭೆಯಲ್ಲಿ ತೀರ್ಮಾನಿಸಿ ಕಳಿಸಲಾದ ಆಹ್ವಾನ ಪತ್ರವೇ ಅಂತಿಮ. ಎಲ್ಲಾ ಷೇರುದಾರರು ತಪ್ಪದೇ ಹಾಜರಾಗಬೇಕು. ಯಾವುದೇ ರಾಜಕೀಯ ಉದ್ದೇಶದಿಂದ ಹಂಚಲಾದ ಬೇರೆ ಆಹ್ವಾನ ಪತ್ರಗಳನ್ನು ಅಂಗೀಕರಿಸಬಾರದು.
ಏನು ಸರ್ವಸದಲ್ಲಿ ಏನು ಇವತ್ತು ನಮ್ಮ ಯಾರು ದೀಪು, ಸಹಾಯಕರು ದೀಪು ಮತ್ತೆ ವೇಣು ಅವರು ಏನು ಏನು ನಿಮಗೆ ನೀಡಿದ್ದಾರೆ, ಅದೇ ಆಡಳಿತ ಮಂಡಳಿಯವರು ಏನು ನೀಡಿದ್ದಾರೆ ಅದೇ ನಿಮಗೆ ಫೈನಲ್ ಆಹ್ವಾನ ಪತ್ರಿಕೆ. ಅದು ಬಿಟ್ಟು ಜಾಲತಾಣ ಆಗಿರ್ಬೋದು, ಮತ್ತೆ ಇನ್ನೊಂದು ಕಡೆ ವಾಟ್ಸಪ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಇರ್ಬೋದು, ಮತ್ತೆ ಬೇರೆ ಯಾವುದೇ ಥರದಲ್ಲಿ ನಿಮಗೆ ಆ ಸಂಘದ ಒಂದು ಆಹ್ವಾನ ಪತ್ರಿಕೆ ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ಪರಿಗಣಿಸಬಾರದು ಅಂತ ಈ ಮೂಲಕ ಹೇಳ್ತಾ ಮುಂದೆ
ಅದನ್ನು ಓದಿ.
ಅದು ನಾನು ಏನಿದೆ ನಿಮಗೆ ಇವಾಗ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಎಚ್ ಬೆಳ್ಳೂರು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಮೇಲ್ಕಂಡ ಸಂಘದ 24-25 ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ದಿನಾಂಕ 22-9-2025 ಸೋಮವಾರ, ಸಮಯ ಬೆಳಗ್ಗೆ 11ಕ್ಕೆ, ಸಂಘದ ಆವರಣ, ಎಚ್ ಬೆಳ್ಳೂರು. ಸಂಘದ ಅಧ್ಯಕ್ಷರಾದ ಪ್ರವೀಣ್ ಎಚ್ ಜಿ ರವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಮುಖ್ಯ ಅತಿಥಿಗಳು ಜಗದೀಶ್ ಕಬ್ಬಿನಳ್ಳಿರವರು, ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಆಲೂರು ಸಕಲೇಶಪುರ ಕ್ಷೇತ್ರ. ಈ ಸಭೆಗೆ ಮಾನ್ಯ ಸದಸ್ಯರು ಸಕಾಲಕ್ಕೆ ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಬೇಕಾಗಿ ಈ ಮೂಲಕ ಕೋರಲಾಗಿದೆ. ಕಾರ್ಯಕಾರಿ ಮಂಡಳಿ ಅಪ್ಪಣೆ ಮೇರೆಗೆ ಶ್ರೀ ಕೆ.ಎ. ವೇಣುಗೋಪಾಲ್, ಮುಖ್ಯ ಕಾರ್ಯನಿರ್ವಾಹಕ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಬೈರೇಶ್, ನಿರ್ದೇಶಕರಾದ ಸುನಿಲ್ ಕುಮಾರ್, ಶಿವಕುಮಾರ್, ಯೋಗೇಶ್ ಹಾಜರಿದ್ದರು.